ಏ ಬಿಡು ಪ್ಲೀಸ್.
ಜಾಗ ಬಿಡಿ.
ಅಯ್ಯೋ.
ಏಯ್ ಬಿಡ ಬಿಡು.
ಏನ್ ಭಯ ಸೆಂಟ್ರಲ್ಲಿ?
ಅಷ್ಟಕ್ಕೂ ನೀನೇನ್ ಮಾಡ್ತಿದ್ಯಾ ನಿಂಗೆ ಅರ್ಥ ಆಗ್ತಾ ಇದೆಯಾ?
ಏ ಬಾ, ಏ ಬಾ, ಯಾಕೆ?
ಸುಬ್ಬಲಕ್ಷ್ಮಿ ಅನ್ಕೊಂಡಲ್ವಾ? ಅವಳಲ್ಲ.
ಅಯ್ಯಯ್ಯಪ್ಪ, 1+1 offer, buy one get one free. ಅಮ್ಮ ಬಾ ರಜಾ, ಮೂರು ಜನ ಸೇರಿ ಕುದುರ್ಸೋಣ.
ಎಚ್ಚಿ ಹೋಗ ಕಡೆ.
ಅಯ್ಯೋ, ಅದ್ ಯಾಕಂಗಾಡ್ತೀಯ ಮೆಣಸಿನ್ಕಾಯಿ? ಬಾ ರಜಾ ನೀನು.
ಹೋಗು ಹೋಗು.
ಯಾಕೆ ಮೊತ್ ಕೊಡ್ಬೇಕಾದ್ರೆ ಏನಾಗಿತ್ತು? ಸರಿ ಬಿಡು, ದುಡ್ಡು ಕೊಡೀಗ.
ದುಡ್ಡಿಲ್ಲ ಏನಿಲ್ಲ, ಹೋಗು.
ಮಜಾ ಮಾತ್ರ ನಿಂಗೆ ಫ್ರೀ ಆಗ್ಬೇಕು. ಇವಾಗ ದುಡ್ಡೇನು ಕೊಡಲ್ಲ ಅಂತೀಯಾ? ಏನು ನೋಡ್ತಾ ಇದ್ದೀರಾ? ನಮ್ ಯೂನಿಯನ್ ಕಂಪ್ಲೇಂಟ್ ಮಾಡಿದ್ರೆ ಮನೆಗ್ ಬಂದೇ ದುಡ್ಡು ವಸೂಲಿ ಮಾಡ್ತಾರೆ. ಏನು ಮಾಡ್ಲಾ?
ಯಪ್ಪ.
ನೀವಿಬ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಭಯ್ಯ
ಹ್ಮ್.
ತಗೋ.
ನಾನು BCom ಓದ್ತಾ ಇದ್ದೀನಿ.
ಪೇರೆಂಟ್ ಅಂದ್ರಿ?
ನಾನೇನು ಹೇಳಲೇ ಇಲ್ವಲ್ಲ?
ಅಂದ್ರೆ ಏನಂತೀರಾ?
ನಾನು ಹೇಳಲ್ಲ ರೀ.
ಅದ್ಯಾಕೆ?
ನನ್ನ ಹೆಸರು ಒಂಥರ ಇದೆ, ಅದಕ್ಕೆ ಹೇಳಕ್ಕೂ ಚೆನ್ನಾಗಿರಲ್ಲ, ಕೇಳಕ್ಕೂ ಚೆನ್ನಾಗಿರಲ್ಲ.
ಹಾಗಾದ್ರೆ ತಿಳ್ಕೋಬೇಕು ಏನು ಅಂತ ಹೇಳಿ.
ಬೇಡ ಬಿಡಿ, ಹೇಳ್ದೆ ಅಲ್ವಾ ನಾನು ಹೇಳಲ್ಲ ಅಂತ.
ಬಾವಾ ಬಾವಾ, ಇಬ್ರು ಒಂದೇ ತರ ಇದಾರಲ್ಲ.
ಅಲ್ಲಮ್ಮ, ಈಗ ನೀನು ಇವನ್ನ ಏನಂತ ಕರ್ದೆ?
ಹಾ,
ನನ್ನ ಮಾತೇ ಕೇಳಲ್ಲ ಅಂತೀರಾ, ಬೇಡ ಬಿಡಿ.
ಅದು
ಇಲ್ ನೋಡಿ, ಹೇಳಿಲ್ಲ ಅಂದ್ರೆ ನನ್ ಮೇಲೆ ಆಣೆ.
ಅಯ್ಯೋ ದೇವ್ರೆ, ಸರಿ ಬಿಡಿ ಹೇಳ್ತೀನಿ.
ಅದು
ನನ್ನ ಹೆಸರು ಪಾಪ ಅಂತ.
ಭಾವನಾ?
ಹೌದು ಕಣ್ರಿ, ಎಲ್ರೂ ನನ್ನನ್ನು ಪಾಪ ಅಂತಾನೆ ಕರೀತಾರೆ.
ಭಾವ ಅಂತ ಕರ್ದೆ ತಾನೆ?
ಹೌದಂಕಲ್,
ಇವನೇನಾ ನಿಮ್ ಭಾವ?
ಅವನ ಹೆಸ್ರೇ ಬಾವಾ ಅಂತ ಅಂಕಲ್.
ಮತ್ತೆ ಈ ಕಳ್ಳನ್ ತರ ನೋಡೋನ್ ಹೆಸರೇನಂತ ಅಂದೆ?
ಅದು ನನ್ನ ಹೆಸರನ್ನ ಹೇಳಿಲ್ಲ ಮಾವ.
ಇವಾಗ ಹೇಳೋ.
My name is Prem Kumar, ಆದ್ರೆ ಪ್ರೀತಿಯಿಂದ ಲವ್ ಕುಮಾರ್ ಅಂತ ಕರಿಬಹುದು.
ಲವ್ವು ಗಿವ್ವು ಅಂತಂದ್ರೆ ನಿನ್ನ ಕೊಬ್ಬುನ ಕುಯ್ದ್ ಹಾಕಿ ಉಪ್ಪಿನಕಾಯಿ ಹಾಕ್ಬಿಡ್ತೀನ್ರಲೇ. ಹೋಗ್ರ ಹೋಗ.
ಬಾವಾ, ನೀವಿಬ್ರು ಏನ್ ಒಂದೇ ತರ ಇದ್ದೀರಲ್ಲ? ನೀವು ಕ್ಲಾಸ್ ಆಗಿದ್ರೆ ಇವನು ಮಾಸ್ ಆಗಿದ್ದಾನೆ.
ನಾನು ಮಾಸ. ನಿನ್ಗೊಂದ್ ವಿಷಯ ಗೊತ್ತಾ? ನಿಮ್ ಬಾವ ಒಬ್ಬ ಕಳ್ಳಿನ ಪ್ರೀತಿಸ್ತಾ ಇದ್ದಾನೆ.
ಕಳ್ಳಿ ಅಲ್ಲ, ದೇವತೆ. ದೇವತೆ ತರ ಇದ್ದಾಳೆ.
ನಾನ್ ಹೇಳಿದ್ದು ಅದೇ, ದೇವತೆ ತರ ಇರೋ ಕಳ್ಳಿ ಅಂತ.
ಏಯ್,
ಹೇ, ಒಂದ್ ನಿಮಿಷ, ಅಪ್ಪನ್ ಕಾಲ್ ಬಂತು. ಹಾ ಅಪ್ಪ.
ಹೇಗಿದ್ಯಮ್ಮ? ಚೆನ್ನಾಗಿ ಓದ್ತಾ ಇದೀಯಾ? ನಾನು ಡೆಲ್ಲಿಯಿಂದ ನಾಳೆ ಬರ್ತಿದ್ದೀನಿ. ಡೆಲ್ಲಿ ಎಲ್ಲ ಹುಡ್ಕಿದ್ರು ಅವ್ನು ಸಿಗ್ಲಿಲ್ಲಮ್ಮ. ಅವನ ಫ್ರೆಂಡ್ಸು ಮುಂಬೈನಲ್ಲಿದ್ದಾರಂತೆ. ನಾನೀಗ ಮುಂಬೈಗೆ ಹೋಗ್ತಾ ಇದ್ದೀನಿ. ನಾನು ಹೇಗಾದ್ರೂ ಮಾಡಿ ಭಾವನ್ ಕರ್ಕೊಂಡು ಬರ್ತೀನಿ, ಟೆನ್ಷನ್ ಮಾಡ್ಕೋಬೇಡ. ಸರಿ ಇಡ್ತೀನಮ್ಮ.
ಅಬ್ಬಬ್ಬಾ,
ಈ ಹುಡುಗಿನ್ ಹೇಗಾದ್ರೂ ಮಾಡಿ ಪಟಾಯಿಸ್ಕೋಬೇಕು.
ಇವನ್ ಯಾರೋ ನನ್ ಸೊಂಟ ಮುಟ್ತಿದ್ದಾನೆ.
ನನಗೇನು ಗೊತ್ತಿಲ್ಲ.
ಈ ಬಕ್ರ ನನ್ ಮಗ ನನ್ಗೋಸ್ಕರನೇ ಇಟ್ಕೊಂಡಿದ್ದಾನೆ.
Basically the sun is very hot, my skin is burning, that's why this all. <laughs> 1 minute.
ಏನು?
ನನ್ನ ಪರ್ಸು.
ಇವ್ರೇನಾ ಆ ಬಕ್ರಗಳು?
ಭಯ್ಯ, ಆ ಕಳ್ಳಿ ನನ್ನ ಪರ್ಸ್ ಕತ್ಕೊಂಡು ಹೋಗ್ತಿದ್ದಾಳೆ.
ಎಸ್ಕೆ
ಏಯ್ ನಿಂತ್ಕೊಳ್ಳೆ, ಏಯ್ ನಿಂತ್ಕೋ. ಏಯ್ ನಿಂತ್ಕೋ ನಿಂತ್ಕೋ. ಏಯ್ ಕಳ್ಳಿ ನಿಂತ್ಕೊಳ್ಳೆ. ಹಿಡ್ದೆ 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 ಹಿಡ್ದೆ. ಎಲ್ಲಿ ತಪ್ಪ?
ಬಿಡು ನನ್ನ ಮಗ್ನೆ, ನನ್ ವಿಷಯಕ್ಕೆ ಬರ್ತೀಯ? ಏಯ್, ಹತ್ರ ಬರ್ತೀಯೇನೋ ನನ್ ಮಗ್ನೆ?
ಅಮ್ಮೋ ನನ್ ಮೂಗು. ಆ ಹಿಡ್ಕೊಂಬಿಟ್ಟೆ. ಅವ್ವ ಅವ್ವ, ಅಯ್ಯೋ ಅಮ್ಮ, ಏಯ್ ಅಮ್ಮ, ಅಯ್ಯೋ, ನನ್ ಸಾಮಾನು ಹೊಡ್ದಾಕ್ಬಿಟ್ಲು.
ಏಯ್ ಬಿಡು ಬಿಡು ನನ್ನ.
ಬೇಗ ಬಾ ಭಯ್ಯ, ನೋಡು ಭಯ್ಯ,
ಸಾರಿ ಲವ, ನಿನ್ನ ಪರ್ಸಲ್ಲಿ ಎಷ್ಟಿತ್ತು ಅಂತ ಹೇಳು, ನಾನು ಕೊಡ್ತೀನಿ.
10 ರೂಪಾಯಿ.
ಬರೀ 10 ರೂಪಾಯಿಗೋಸ್ಕರ ಇಷ್ಟು ಕಿಲೋಮೀಟ್ರ್ ಓಡ್ಕೊಂಬಂದ? ತಲೆ ಕೆಡಿಸ್ಕೋಬೇಡ, ಆ 10 ರೂಪಾಯಿ ನಾನು ಕೊಡ್ತೀನಿ.
ಬೇಕಾಗಿಲ್ಲ ಬಿಡು. ಅವಳ ಪರ್ಸ್ ನಾನ್ ಕದ್ಬಿಟ್ನಲ್ಲ.
ಏನಂಕಲ್?
ಏನಿಲ್ಲ, ನಿಮ್ಮವನು ಪರ್ಸನ್ ಕಳ್ದಾಕೊಂಡಂತೆ, ಆ ಪರ್ಸಿ ಹುಡುಗಿಗೆ ಸಿಕ್ತಂತೆ. ಇವತ್ತಿನ ಕಾಲದಲ್ಲಿ ಇಂಥವ್ರು ಎಲ್ಲಿ ಸಿಗ್ತಾರಯ್ಯ? ಪರ್ಸ್ ಸಿಕ್ಕಿದ್ರೆ ಮನೇನೆ ಹುಡ್ಕೊಂಡು ಇಲ್ಲಿಗೆ ತಂದ್ಕೊಡೋರು. ಈ ಫೋನ್ ಬೇರೆ ಒಂದು. ಅಮ್ಮ ನೀನ್ ಮಾತಾಡ್ಕೊಳಮ್ಮ. ಹಲೋ.
ತಗೊಳ್ಳಿ ನಿಮ್ ಪರ್ಸ್. ನನ್ ಪರ್ಸ್ ನನಗೆ ಕೊಡಿ.
ಇನ್ಯಾವ ಪರ್ಸು? ಆ ದುಡ್ಡು ಯಾವಾಗ್ಲೋ ಖರ್ಚು ಮಾಡ್ಬಿಟ್ಟು.
ಅದು ನನ್ನ ಸ್ಯಾಲ್ರಿ ಅಮೌಂಟ್.
ನೀನ್ ಡ್ಯೂಟಿಯಲ್ಲಿ ಗುಡಿ ಇಲ್ಲ, ಪಾರ್ಕಲ್ಲ.
ಹೌದು, ಕಳ್ತನ ಮಾಡಕ್ಕೆ ನಿಂಗೆ ನಾಚಿಕೆ ಆಗೋದಿಲ್ವಾ? ಯಾವ್ದಾನ ಜಾಬ್ ಮಾಡ್ಕೊಂಡು ಬದುಕ್ಬೋದಲ್ವಾ?
ಜಾಬ್ ಮಾಡಿದ್ರೆ ಜೇಬ್ ತುಂಬಲ್ಲ ಭಯ್ಯ.
ನಮ್ಮಮ್ಮ ಹಾಸ್ಪಿಟ್ಲಲ್ಲಿದ್ದಾರೆ. ದಿನಕ್ಕೆ 3000 ಬೇಕು. ಯಾವ ಜಾಬಿಂದ ದಿನಕ್ಕಷ್ಟು ದುಡ್ಡು ಬರುತ್ತೆ? ಯಾರ ಪಕ್ಕದಲ್ಲಾದ್ರೂ ಮಲ್ಗಿದ್ರೆ ಅಷ್ಟು ದುಡ್ಡು ಬರುತ್ತೆ. ನನ್ ಮಾತ್ ಮೇಲೆ ನಿಮಗ್ ನಂಬಿಕೆ ಇಲ್ಲ ಅಂದ್ರೆ ನೀವೇ ಬನ್ನಿ, ನಮ್ಮಮ್ಮನ್ನ ತೋರಿಸ್ತೀನಿ. ನಂಬಿಕೆ ಬಂದ್ಮೇಲೆ ನನಗ್ ದುಡ್ಡು ಕೊಡಿ. ಅಮ್ಮ ಹೇಗಿದ್ದಾರೆ ಡಾಕ್ಟರ್?
ಇನ್ನು 24 ಗಂಟೆವರೆಗೂ ಏನೂ ಹೇಳೋಕ್ಕಾಗಲ್ಲ. Wait and see.
2 months back accident ಆಯ್ತು. ನಮ್ಮವ್ರು ಯಾರೂ ಸಹಾಯ ಮಾಡ್ಲಿಲ್ಲ. ಮಾರೋದಕ್ಕೆ ಆಸ್ತಿ ಆಗ್ಲಿ, ಸ್ಪಂದಿಸೋದಕ್ಕೆ ನಮ್ಮವರು ಅಂತ ಯಾರೂ ಇಲ್ಲ. ಅಮ್ಮನ್ ಕಳ್ಕೊಳಕ್ಕಾಗ್ದೆ, ದೇಹ ಮಾರ್ಕೊಳಕ್ಕಾಗ್ದೆ ಹೀಗ್ ಕಳ್ತನ ಮಾಡ್ತಿದ್ದೀನಿ. ಅಯ್ಯೋ ಬೇಡ ರೀ, ಬೇಡ.
ಇದು ನಿಮ್ಮಮ್ಮನ ಆಪರೇಷನ್ಗೆ ಯೂಸ್ ಮಾಡ್ಕೊಳ್ಳಿ. ಪರವಾಗಿಲ್ಲ ಕಣ್ರಿ, ತಗೊಳ್ರಿ.
ಅಯ್ಯೋ.
ಇದನ್ನ ಅಡ ಇಟ್ಟು ನಿಮ್ಮಮ್ಮನ ಉಳಿಸ್ಕೊಳ್ಳಿ. ಆಮೇಲೆ ಇದನ್ನ ನಾನು ಈಸ್ಕೋತೀನಿ. ಸತ್ಯ, ಇನ್ನೊಂದು ವಿಷಯ, ಇನ್ಮೇಲೆ ಕಳ್ತನ ಮಾಡಬೇಡ ಪ್ಲೀಸ್. ನಿಮ್ಮಮ್ಮನ ಆಪರೇಷನ್ಗೆ ಎಷ್ಟು ಖರ್ಚಾಗುತ್ತೋ ಅದು ನಾನೇ ಕೊಡ್ತೀನಿ. ಬರ್ತೀನಿ.
ಭಯ್ಯ, ಬಸ್ ಸ್ಟ್ಯಾಂಡೇ ಬೆಡ್ಡು, ಬ್ರೆಡ್ಡೇ ಫುಡ್ಡು ಅನ್ಕೊಂಡಿದ್ ನನಗೆ ರಾಯಲ್ ಫುಡ್ಡು ಲಕ್ಸುರಿ ಬೆಡ್ ಕೊಟ್ಟಿದ್ಯಾ? ಅಂಥದ್ರಲ್ಲಿ ನನ್ ಕಣ್ಮುಂದೆ ನಿನ್ ಲೈಫ್ ಸ್ಪಾಯ್ಲ್ ಆಗ್ತಿದ್ರೆ ನೋಡಕ್ ಆಗ್ತಿಲ್ಲ ಭಯ್ಯ, ನೋಡಕ್ ಆಗ್ತಿಲ್ಲ.
ನೀನು ಏನೇ ಹೇಳು, but I love Satya.
Peaks ಭಯ್ಯ, ನಿನ್ ಹುಚ್ಚು ಪೀಕಿಗೆ ಹೋಗ್ಬಿಟ್ಟಿದೆ. ನೀನು ಮನ್ಸಿಂದ ಅಲ್ಲ, ಬುದ್ಧಿಯಿಂದ ಯೋಚನೆ ಮಾಡು.
ಬುದ್ಧಿಯಿಂದ ಯೋಚನೆ ಮಾಡಿದ್ರು ನಾನು ಸತ್ಯನೇ ಮದುವೆ ಆಗೋದು.
ಅಯ್ಯೋ ಹುಚ್ಚ ನನ್ ಮಗನೇ, ಅದು ಕೊಚ್ಚೆ ನೀರಂದ್ರು ಅದ್ರಲ್ಲೇ ಹಾರ್ತೀನಿ ಅಂತೀಯಲ್ಲ, ಏನ್ ಹೇಳೋಣ ನಿನ್ಗೆ?
ಏಯ್, ನಿನ್ನ ಲಿಮಿಟ್ನ ದಾಟ್ತಾ ಇದೆಯಾ?
ಹಾ ಸರಿ, ಸಾರಿ ಭಯ್ಯ. ಗುಡ್ ನೈಟಾ.